ತುರುವೇಕೆರೆ ಪಟ್ಟಣದ ಗುರು ಸಿದ್ದರಾಮೇಶ್ವರ ಸಮುದಾಯ ಭವನದ ಆವರಣದಲ್ಲಿ ನೊಳಂಬ ಲಿಂಗಾಯತ ಉಪಸಮಿತಿ ವತಿಯಿಂದ ಹಾಗೂ ಶಾಸಕರ ಅನುದಾನದ ಸುಮಾರು ಮೂವತ್ತೈದು ಲಕ್ಷ ವೆಚ್ಚದಲ್ಲಿ ನೂತನ ಗಣಪತಿ ದೇವಾಲಯ ಮತ್ತು ಶೌಚಾಲಯ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕ ಎಂಟಿ ಕೃಷ್ಣಪ್ಪ ಅವರು, ತಾಲೂಕಿನ ದಂಡಿನ ಶಿಬಿರ ರಸ್ತೆಯ ಸಾರಿಗೆಹಳ್ಳಿ ಕೆರೆ ಕೋಡಿಗೆ ಸುಮಾರು ನಾಲ್ಕು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಬ್ರಿಡ್ಜ್ ನಿರ್ಮಾಣ ಮಾಡಲು ಅನುದಾನ ನೀಡಲಾಗಿದೆ. ಆದರೆ ಕೆಲವು ತಾಂತ್ರಿಕ ತೊಡಕುಗಳಿಂದ ಕಾಮಗಾರಿ ಪ್ರಾರಂಭವಾಗಿಲ್ಲ. ಸದ್ಯದಲ್ಲೇ ಪ್ರಾರಂಭವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಬಿಕೆ ಚಂದ್ರಶೇಖರ್, ಗೌರವ ಕಾರ್ಯದರ್ಶಿ ಕೆಬಿ ಶಶಿಧರ್, ನಿರ್ದೇಶಕರಾದ ಎಂ ದೇವರಾಜು, ನೊಳಂಬ ಲಿಂಗಾಯತ ತಾಲೂಕು ಸಂಘದ ಅಧ್ಯಕ್ಷರಾದ ಎಸ್ಎಂ ಕುಮಾರಸ್ವಾಮಿ, ಕಾರ್ಯದರ್ಶಿ ಶಿವಕುಮಾರ್, ಶೈಲೇಶ್, ತಾಂತ್ರಿಕ ಸಲಹೆಗಾರರು ಎಂಎನ್ ಪ್ರಸಾದ್, ಮುಖಂಡರಾದ ಹಟ್ಟಿಹಳ್ಳಿ ರಮೇಶ್, ಮಾಚೇನಹಳ್ಳಿ ಸಿದ್ದಬಸಪ್ಪ, ಹೆಡಗೆಹಳ್ಳಿ ವಿಶ್ವನಾಥ್, ರಾಮಡಿಹಳ್ಳಿ ದೇವರಾಜು, ವೆಂಕಟಾಪುರ ಯೋಗೇಶ್ ಸೇರಿದಂತೆ ಸಮಾಜದ ಹಲವು ಮುಖಂಡರು ಇದ್ದರು.
ಇವತ್ತು ಪ್ರಪ್ರಥಮವಾಗಿ ಬಹಳ ದಿವಸದಿಂದ ಕೇಳ್ತಾ ಇದ್ರು, ಒಂದು ದೇವಸ್ಥಾನ ಮಾಡಬೇಕು, ಜೊತೆಗೆ ಇಲ್ಲಿ ಒಂದು ಒಳ್ಳೆ ಶೌಚಾಲಯ ಬೇಕು. ಕಾರಣ ಏನು ಅಂದ್ರೆ, ಮದುವೆಗೆ ಕಾರ್ಯಕ್ರಮ ಬಂದಲ್ಲಿ ಒಳ್ಳೆ ಶೌಚಾಲಯ ಇಲ್ಲದೆ ಹೆಂಗಪ್ಪ ನಾಗಭೂಷಣ ಅಲ್ವಾ? ಹಾಗಾಗಿ ಇದಕ್ಕೆ ನಮ್ಮ ಶಿವಕುಮಾರ್ ಅವರು, ನಮ್ಮ ವಿರೋಧ ವೆಂಕಟಾನಂದ ಇವರೆಲ್ಲ ಬಂದು ಬಹಳ ಒತ್ತಾಯ ಮಾಡ್ತಿದ್ರು. ಎಲ್ಲ ನಮ್ಮ ನಾಯಕರೆಲ್ಲ ಒತ್ತಾಯ ಮಾಡ್ತಿದ್ರು. ಜಟ್ಟಿ ಕುಮಾರ ನಾನು ಓಟ್ ಹಾಕಿಲ್ಲ, ಅವನು ಸಹ ಒತ್ತಾಯ ಮಾಡಿದ್ದಾನೆ. ಹಾಗಾಗಿ ಇವರೆಲ್ಲ ಒತ್ತಾಯದ ಮೇರೆಗೆ ಈ ಒಂದು ಹಣನ ಬಿಡುಗಡೆ ಮಾಡಿ. ನಾನು ಮಾನ್ಯ ಕುಮಾರಸ್ವಾಮಿ ವಿನಂತಿ ಏನು ಅಂದ್ರೆ, ದೇವಸ್ಥಾನಕ್ಕೆ ಇಪ್ಪತ್ತು ಲಕ್ಷ ಬೇಡ, ಇಪ್ಪತ್ತು ಲಕ್ಷಕ್ಕೆ ಶೌಚಾಲಯ ಮಾಡಿ, ದೇವಸ್ಥಾನಕ್ಕೆ ಹತ್ತು ಲಕ್ಷ ಬಳಸಿ, ಸಾಕಾಗಿದ್ರೆ ಮತ್ತು ನಾವು ದುಡ್ಡು ಹಾಕಿ ಕೊಡ್ತೀವಿ ದೇವಸ್ಥಾನಕ್ಕೆ, ಅದಕ್ಕೇನು ಆತಂಕ ಪಡ್ತೀವಿ. ಶೌಚಾಲಯ ಮಾಡೋದು ನೀಟ್ ಇರಬೇಕು, ಕೆಳಗೆ ಮೇಲೆ ಎರಡೂ ಮಾಡಬೇಕು, ನೀಟ್ನೆಸ್ ಇರ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ, ದೊಡ್ಡ ಸಮುದಾಯ ಭವನ ಕಟ್ಕೊಂಡು ಶೌಚಾಲಯ ಇದ್ರೆ ಬೈಕೊಂಡು ಹೋಗ್ತಾರೆಲ್ಲ. ಅದನ್ನ ಚೆನ್ನಾಗಿ ಮಾಡಿ. ನಾನು ಕೆಳಗಡೆ ಹೇಳಿ ಇಪ್ಪತ್ತು ಲಕ್ಷ ದೇವಸ್ಥಾನಕ್ಕೆ ಬೇಡ, ನೀವು ಚೆನ್ನಾಗಿ ಮಾಡಿ, ದೇವಸ್ಥಾನ ಕಟ್ಟಿ ಎಲ್ಲಾನು ಸೇರಿಸಿ ಸ್ವಲ್ಪ ಸ್ವಲ್ಪ ಹಾಕಿ, ಹಾಕಿ ಮಿಕ್ಕಿದ್ದ ಬೇಕಾದ್ರೆ ನಾನು ಹಾಕಿ ಕೊಡ್ತೀನಿ. ದೇವಸ್ಥಾನವನ್ನು ಕಟ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಐದು.